ಒಬ್ಬ ಅಮೇರಿಕಾದಲ್ಲಿ ಹೇಳ್ತಾನೆ, ಸ್ವಾಮಿ ವಿವೇಕಾನಂದರನ್ನ ಮೊದಲನೇ ಬಾರಿಗೆ ನಾನು ನೋಡಿದೆ, ಎಲ್ಲರೂ ಅವರ ಅಟ್ರಾಕ್ಟಿವ್ ಅಂತ ಹೇಳ್ತಿದ್ರು. ನನಗೆ ನಂಗೆ ಅನ್ನಿಸ್ಲಿಲ್ಲ, ದೂರದಿಂದ ನೋಡಿದ್ದೆ. ಹತ್ರ ಹೋಗಿ ನೋಡಿದ್ಮೇಲೆ ನಂಗೆ ಶಾಕ್ ಆಯ್ತು ಒಂದ್ಸಲ. ಆ ಮನುಷ್ಯ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಅಂತ ನನಗೂ ಅನ್ನಿಸ್ತು. ಯಾತಕ್ಕೆ ಅಟ್ರಾಕ್ಟಿವ್ ಅಂತ ತುಂಬ ಯೋಚನೆ ಮಾಡಿದೆ. ಅವನ ಪರ್ಸ್ನಾಲಿಟಿ ಚೆನ್ನಾಗಿದೆ ಅಂತನ ನೋಡಿದ್ರೆ ತುಂಬ ಜನರ ಪರ್ಸ್ನಾಲಿಟಿ ಚೆನ್ನಾಗಿದ್ದವ್ರು ಅಲ್ಲೇ ಇದ್ದಾರೆ. ಯುರೋಪಿಯನ್ರ ಪರ್ಸ್ನಾಲಿಟಿ ಭಾಳ ಜೋರ್ದಾರಾಗಿರುತ್ತೆ, ಆ ಕಾರಣಕ್ಕಲ್ಲ. ಮತ್ತೆ ಏನಕ್ಕೆ ಅಂದಮೇಲೆ ಗೊತ್ತಾಯ್ತು, ಈ ಮನುಷ್ಯನ ಮುಖದಲ್ಲಿರುವಂಥ ತೇಜಸ್ಸು ಇದೆಯಲ್ಲ, ಅದು ಆರ್ಡಿನರಿ ತೇಜಸ್ಸಲ್ಲ, ಇದು ವಿಶೇಷವಾಗಿರುವಂಥ ತೇಜಸ್ಸು. ಬುದ್ಧನನ್ನ ಪುರುಷ ಸಿಂಹ ಅಂತ ಎಲ್ಲರೂ ಕರೀತಾರೆ. ನನಗೆ ಇವತ್ತು ನೋಡಿದ್ರೆ ಅನ್ಸುತ್ತೆ ನಮ್ಮ ನಡುವಿನ ಪುರುಷ ಸಿಂಹ ಇವನು ಅಂತ. ವಿವೇಕಾನಂದರ ಬಗ್ಗೆ ಹೇಳುವಂಥ ಮಾತು ಏನ್ ಅದ್ಭುತವಾಗಿರುವಂಥ ಮಾತು ನೋಡಿ. ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವ ಹಂಗಿತ್ತು, ಪುರುಷ ಸಿಂಹನಂತ ವ್ಯಕ್ತಿತ್ವ. ಅವ್ರು ಎಷ್ಟೇ ತಮ್ಮ ಸಮಸ್ಯೆಗಳಿದ್ದಾಗ್ಲೂ ಕೂಡ ನಾಲ್ಕು ಜನ ಸಮರ್ಥರಾಗಿರುವಂತ ತರುಣರು ಎದುರುಗಡೆ ಬಂದ್ರು ಅಂದ್ರೆ ಎಲ್ಲ ದುಃಖವನ್ನು ಮರೆತು ಮಾತಾಡ್ಲಿಕ್ಕೆ ಕೂರ್ತಿದ್ರು. ಅವ್ರ ಜೊತೆ ಏನಾಗಬೇಕಾಗಿದೆ ದೇಶಕ್ಕೆ ಅಂತ ಉತ್ಕಂಠಿತವಾಗಿ ಮೊಳಗಿಸ್ತಾ ಇದ್ರು. ಅದು ಸ್ವಾಮೀಜಿಯವರ ತಾಕತ್ತು. ಹಂಗಂದಾಗ ಹಿಂಗೆ ಅಂತ ತಿಳ್ಕೊಳ್ಬೇಡಿ. ಆ ಮನುಷ್ಯ ಎಷ್ಟು ಅದ್ಭುತವಾದ ಹೃದಯವಂತನಾಗಿದ್ದ ಅಂತಂದ್ರೆ, ರಾಮಕೃಷ್ಣಾಶ್ರಮದ ಕೆಲಸ ನಡೀತಿತ್ತು, ಮಿಷನ್ನ ಕೆಲಸ. ಆ ಜಾಗದಲ್ಲಿ ಸಮತಟ್ಟು ಮಾಡುವಂಥ ಕೆಲಸ. ಬಿಹಾರದಿಂದ ಒಂದಷ್ಟು ಜನ ಗುಡ್ಡಗಾಡಿನ ಜನರನ್ನು ಕರೆಸಿದ್ರು ಈ ಕೆಲಸಕ್ಕೋಸ್ಕರ. ಅದರಲ್ಲಿ ಕೃಷ್ಣ ಅಂತ ಒಬ್ಬ ವ್ಯಕ್ತಿ, ಅವನನ್ನು ಕೆಷ್ಟೋ ಅಂತ ಕರೆಯೋರು. ನಂಗೆ ಬಹಳ ಇಷ್ಟ ಆಗುತ್ತೆ ಈ ಘಟನೆ. ನಾನು ಪ್ರತಿ ಪದೇ ಹೇಳ್ಕೊಳ್ತಿರ್ತೀನಿ. ನಂಗೆ ಸ್ವಾಮೀಜಿ ವಿಚಾರ ಹೇಳುವಾಗ ಕಣ್ಣಲ್ಲಿ ನೀರು ಬರುತ್ತೆ ಯಾವಾಗ. ಸ್ವಾಮಿ ವಿವೇಕಾನಂದರು ಆ ಕೆಷ್ಟೋನ, ಸ್ವಲ್ಪ ವಯಸ್ಸಾಗಿತ್ತು ಅವನಿಗೆ, ಕರೆಸಿ ಮಾತನಾಡೋರು. ನಿಮ್ಮೂರಲ್ಲೆಲ್ಲ ಹೆಂಗೆ, ಜನ ಎಲ್ಲ ಹೆಂಗಿರ್ತಾರೆ, ಬಡತನ ಹೆಂಗೆ. ಅವ್ನ ಬಡತನದ ಬಗ್ಗೆ ಹೇಳುವಾಗಲೆಲ್ಲ ತುಂಬ ಸಂಕಟ ಆಗದು ಇವರಿಗೆ. ಅವನೊಂದಿನ ಹೇಳ್ದ, ಸ್ವಾಮಿಗಳೇ ನೀವು ದಯವಿಟ್ಟು ಮಾತಾಡೋಕೆ ಕರಿಬೇಡಿ. ಯಾಕೆ ಅಂದರು ಸ್ವಾಮೀಜಿ, ನೀವು ಮಾತಾಡಿಸ್ತಾ ಇದ್ರೆ ನಮಗೂ ಮಾತಾಡ್ತಾ ಇರಬೇಕು ಅನ್ಸುತ್ತೆ. ಆಮೇಲೆ ಆ ಮೇಸ್ತ್ರಿ ಸ್ವಾಮೀಜಿ ಬಂದು ಚೆನ್ನಾಗಿ ಬೈತಾರೆ, ನಮಗೇನು ಕೆಲಸ ಮಾಡಲಿಲ್ಲ ಅಂತ. ಸ್ವಾಮೀಜಿ ಅಂದರು, ಅವ್ನು ಬೈಯಲ್ಲ, ನಾನು ಹೇಳ್ತೀನಿ ಬಾ ಕೂತ್ಕೊ ಅಂತ ಕೂರ್ಸ್ಕೊಂಡು ಮಾತಾಡ್ಸೋರು. ಒಂದಿನ ಅವ್ರಿಗೆ ಅನ್ನಿಸ್ತು, ಈ ಬಡವರಿಗೆಲ್ಲ, ಈ ಜನರಿಗೆ ಒಳ್ಳೆ ಊಟ ಮಾಡ್ಸಾಕ್ಸ್ಬೇಕಲ್ಲ, ಹೆಂಗೆ? ಸ್ವಾಮೀಜಿ ಅವ್ರನ್ನ ಕೇಳಿದರು, ನಾನೊಂದು ಒಳ್ಳೆ ಅಡುಗೆ ಮಾಡಿಸಿ ನೀವೆಲ್ಲ ಮಾಡಿದ್ರೆ ಊಟ ಮಾಡ್ತೀರಾ? ಇನ್ನೊಂದೊಂದು ತಗೋತ ಅವ್ನಿಗೆ ಎಷ್ಟೋ, ಅಯ್ಯಯ್ಯೋ ಎಂಥ ಮಾತಾಡ್ತೀರಾ, ನಿಮ್ಮ ಕೈಯಲ್ಲಿ ನಾವು ಉಪ್ಪು, ನಿಮ್ಮ ಕೈಯಲ್ಲಿ ಉಪ್ಪು ಹಾಕಿಸ್ಕೊಂಡು ನಾವು ತಿಂದ್ರೆ ನಮ್ಮ ಜಾತಿ ಭ್ರಷ್ಟವಾಗೋಗ್ಬಿಡತ್ತೆ ಎಂದ. ಬಾಬಾ ಬಾಬಾ, ಜಾತಿಯ ಪ್ರಭಾವ ಹೆಂಗಿರ್ಬೇಕು. ಸ್ವಾಮೀಜಿ ತಕ್ಷಣ ಉಪಾಯ ಹುಡುಕಿದ್ರು, ನಮ್ಮ ಕೈಯಲ್ಲಿ ಉಪ್ಪು ಹಾಕಿಸ್ಕೊಂಡು ತಿಂದ್ರೆ ತಾನೇ ಪ್ರಾಬ್ಲಮ್, ಉಪ್ಪು ಹಾಕೋದೇ ಇಲ್ಲ ನಾನು, ಹಂಗೆ ಅಡುಗೆ ಮಾಡಿಸ್ತೀನಿ, ಉಪ್ಪು ನೀವೇ ಹಾಕೊಳ್ಳಿ ಅಂತ. ಇಷ್ಟೇ ಸಿಂಪಲ್. ಭಾರತದಲ್ಲಿ ಎಲ್ಲ ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ ಇಷ್ಟು ಸಣ್ಣಕ್ಕಿರುವಂಥದ್ದು. ಆಯ್ತು ಅಂದ್ರೆ ಅವರು ಎಲ್ಲ ಅಡುಗೆ ಆಯ್ತು. ಅಡುಗೆ ಆಗಿ ಏನೇನು ಸ್ವಾಮೀಜಿ ಪೂರಿ ಮಾಡಿಸಿದ್ದಾರೆ, ಅದಕ್ಕೆ ಬೇಕಾಗಿರೋ ಬಾಜಿ ಮಾಡಿಸಿದ್ದಾರೆ, ಸ್ವೀಟ್ ಮೊಸರನ್ನು ತರಿಸಿದ್ದಾರೆ, ಅವ್ರಿಗೆ ಅನ್ನ ಸಾಂಬಾರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲವೂ ತುಂಬ ಚೆನ್ನಾಗಿದೆ. ಅದೆಲ್ಲ ಸ್ವಾಮೀಜಿ ನಿಂತ್ಕೊಂಡು ಯಾರ್ದಾದ್ರೂ ಊಟ ಆದ್ಮೇಲೆ ಅವನಿಗೇನು ಕಡಿಮೆ ಬಿತ್ತು, ಅವನಿಗೆ ಯಾವ್ದು ಇಷ್ಟ ಆಯಿತು ಅದೆಲ್ಲವನ್ನು ಗಮನಿಸಿ, ಊಟ ಮಾಡುವಾಗ ಗೊತ್ತಾಗುತ್ತಲ್ಲ ಯಾವ್ದನ್ನು ಜಾಸ್ತಿ ಜಾಸ್ತಿ ತಿಂದಿದ್ದಾನೆ, ತರಿಸಿ ತರಿಸಿ ಎಕ್ಸ್ಟ್ರಾ ಎಕ್ಸ್ಟ್ರಾ ತುಂಬಿಸಿದ್ದಾರೆ.
ತುಂಬಿಸ್ತಿರುವಾಗ ಅವ್ರು ಕೇಳ್ತಾರಂತೆ, ಸ್ವಾಮಿಗಳೇ ಎಲ್ಲಿಂದ ತರಿಸಿದ್ರಿ ಇದನ್ನೆಲ್ಲ? ಇವರೇ ಅಡುಗೆ ಮಾಡ್ತಾರೆ ಇದನ್ನ ಅಂತನೂ ಗೊತ್ತಿಲ್ಲದೆ ಇರುವಂತ ಅತ್ಯಂತ ಮುಗ್ಧ ಜನಾಂಗ. ಅವತ್ತು ಸ್ವಾಮೀಜಿ ಪಕ್ಕದಲ್ಲಿ ಕೂತ್ಕೊಂಡು ಹೇಳಿದ್ರಂತೆ, ವಾಹ್, ಸಾಕ್ಷಾತ್ ನಾರಾಯಣನೇ ಬಂದು ಊಟ ಮಾಡದಂತೆ ನನಗಾಯ್ತು ಇವತ್ತು, ಎಷ್ಟು ಸಂತೋಷ ಆಯ್ತು ಇವತ್ತು ಅಂತ. ಏನ್ ಹೃದಯ ರೀ! ಒಂದ್ ಕಡೆ ಪುರುಷ ಸಿಂಹನ ವ್ಯಕ್ತಿತ್ವ, ಮತ್ತೊಂದು ಕಡೆ ಕರಗುವ ಹೃದಯ ಎಂಥದ್ದು ಅಂತಂದ್ರೆ, ಒಬ್ಬ ಸಾಮಾನ್ಯ ಕೆಲಸದವನಿಗೆ ಊಟ ಮಾಡಿಸಿ ವಾ ನಾರಾಯಣನ ಕಂಡಂಗಾಯ್ತಲ್ಲಪ್ಪ ಅಂತ ಹೇಳುವಂತ ಈ ವ್ಯಕ್ತಿತ್ವ ಇದೆಯಲ್ಲ, ಇದು ಯಾಕೆ ಸಿದ್ಧಿಸ್ತು ಗೊತ್ತಾ? ಅವರಿಗೆ ದೇಹದ ಮೇಲಿನ ಯಾವ ಪ್ರಜ್ಞೆಯೂ ಬಾಕಿ ಉಳಿದಿರಲಿಲ್ಲ. ಅವ್ರು ಎಲ್ಲರಲ್ಲೂ ತನ್ನನ್ನೇ ತಾನು ಕಾಣಬಲ್ಲಷ್ಟು ಎತ್ತರಕ್ಕೆ ಏರಿಬಿಟ್ಟಿದ್ರು. ಆ ಎತ್ತರಕ್ಕೆ ಏರಿದವನು ಪುರುಷ ಸಿಂಹನೂ ಆಗಬಲ್ಲ, ಅತ್ಯಂತ ಸಾಮಾನ್ಯನಾಗಿ ಜನರೆದುರಿಗೂ ಸೇರಿಕೊಳ್ಳಬಲ್ಲ. ಇದು ಹೊಸ ಭಾರತಕ್ಕೆ ಬೇಕಾಗಿರುವಂತ ತತ್ವ.